ಅನಾರೋಗ್ಯ ಮೆಟ್ಟಿ ನಿಂತ ಛಲಗಾರ, ರೈತಪರ ಹೋರಾಟದಿಂದ ಡಾಕ್ಟರೇಟ್ ಪದವಿವರೆಗೆ ಸಿಎಂ ಕೃಷ್ಣಮೂರ್ತಿರವರ ಜೀವನಗಾಥೆ. ರೈತಪರ ಹೋರಾಟಗಳ ಮೂಲಕ ಕೆಜಿಎಫ್ ತಾಲೂಕು ಸೇರಿದಂತೆ ಜಿಲ್ಲಾದ್ಯಂತ ಪ್ರಖ್ಯಾತಿ ಪಡೆದಿರುವ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ತಾಲೂಕು ಅಧ್ಯಕ್ಷ ಸಿಎಂ ಕೃಷ್ಣಮೂರ್ತಿರವರಿಗೆ ಡಾಕ್ಟರೇಟ್ ಪದವಿಯು ಒಲಿದು ಬಂದಿದೆ. Public care human rights protection ಎಂಬ ಎನ್ಜಿಒ ಸಂಸ್ಥೆಯು ಇವರ ರೈತಪರ ಹೋರಾಟ ಹಾಗೂ ಸಮಾಜ ಸೇವೆಯನ್ನ ಗುರುತಿಸಿ ಡಾಕ್ಟರೇಟ್ ಪದವಿಯನ್ನ ಪ್ರದಾನ ಮಾಡಲಿದೆ.
ಅರಿವು ಭಾರತ ಅಂತ ಕಾರ್ಯಕ್ರಮ ಮಾಡಿದೆ ನಾನು. ಅಂದರೆ ಸಮಾನತೆಗಾಗಿ ಸಹಭೋಜನ ಅಂತ ಹೇಳ್ಬಿಟ್ಟು ಕಾರ್ಯಕ್ರಮ ಅದು. ಅಂದರೆ ಹಿಂದುಳಿದ ಜನಗಳು ಅಂದರೆ ಅವರ ಹರಿಜನಗಳನ್ನ ಮನೆ ಬಿಟ್ಟು ಮನೆ ಕರ್ಕೊಳ್ಳೋ ಕಾರ್ಯಕ್ರಮ ಮಾಡಿದೆ. ಆ ಕಾರ್ಯಕ್ರಮ ಮಾಡಿದಾಗ ಅದು ಆ ಕಾರ್ಯಕ್ರಮ ಹೈಲೈಟ್ ಆಯಿತು. ಆ ಕಾರ್ಯಕ್ರಮ ಮಾಡಿದಾಗಿಂದ ಜನ ನನ್ನ ಕಡೆ ಗಮನ ಹರಿಸಿದ್ರು. ಹನ್ನೆರಡು ಜನ ಅಪ್ಲಿಕೇಶನ್ ಹಾಕಿದ್ದಿತ್ತು, ಎಲ್ಲ ಕಳಿಸಿದ್ದೆಲ್ಲ ತೊಗೊಂಡೋಗಿದ್ದು ಇಲ್ಲಿಂದ. ಅದರಲ್ಲಿ ಇಬ್ಬರಿಗೆ ಸೆಲೆಕ್ಟ್ ಆಗಿತ್ತು. ನನಗೊಬ್ಬರಿಗೆ, ನನಗೆ ಗೊತ್ತಿಲ್ಲ, ಆ bethamangala ದಲ್ಲಿ ಯಾರೋ ಬುಜ್ಜಿ ಡಾಕ್ಟರ್ ಅಂತೆ ಅಂತೆ ನಮ್ಗೆ ಗೊತ್ತಿಲ್ಲ. ಅವರೊಬ್ರಿಗೆ ನಮ್ಮೊಬ್ರಿಗೆ ಮಾತ್ರ ಸೆಲೆಕ್ಟ್ ಮಾಡಿದ್ದಾರೆ.
ಬಾಲ್ಯದಿಂದಲೇ ಬಡತನದೊಂದಿಗೆ ಹೋರಾಟ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಮಾಯಪ್ಪ ಮತ್ತು ಮಾಯಮ್ಮ ದಂಪತಿಗಳ ಮೂರನೇ ಪುತ್ರನಾಗಿ ರಾಮನಗರ ಜಿಲ್ಲೆಯ ಚನ್ನಮನಹಳ್ಳಿಯಲ್ಲಿ ಜನಿಸಿದ ಕೃಷ್ಣಮೂರ್ತಿರವರು ಬಾಲ್ಯದಿಂದಲೇ ಕಡು ಬಡತನದಲ್ಲಿ ಬೆಳೆದರು. ಒಂದು ಹೊತ್ತು ಊಟಕ್ಕೂ ಕಷ್ಟಪಡುವ ಪರಿಸ್ಥಿತಿಯಲ್ಲಿ ತಂದೆ ಮಾಯಪ್ಪ ಮತ್ತು ಅಣ್ಣಂದಿರು ಗಾರೆ ಕೆಲಸ ಮಾಡಿ ಜೀವನ ಸಾಗಿಸುತ್ತಿದ್ದರು. ಈ ಕಡು ಬಡತನದಲ್ಲೇ ಎಸ್ಎಸ್ಎಲ್ಸಿವರೆಗೆ ವಿದ್ಯಾಭ್ಯಾಸ ಮಾಡಿದರು.
ನಾವು ಹುಟ್ಟಿದ ರಾಮನಗರ ಜಿಲ್ಲೆ. ನಮ್ಮ ತಂದೆ ಹೆಸರು ಮಾಯಪ್ಪ ಅಂತ, ನಮ್ಮ ತಾಯಿ ಹೆಸರು ಮಾಯಮ್ಮ ಅಂತ. ನಾವು ಅಣ್ಣ ತಮ್ಮಂದಿರು ಮೂರು ಜನ, ಅಕ್ಕ ತಂಗಿರು ಒಂದು ಅಕ್ಕ ಒಂದು ತಂಗಿ. ಅದರೊಳಗೆ ಒಂದು ದೊಡ್ಡಣ್ಣನ ಫ್ಯಾಮಿಲಿ ಕೋವಿಡ್ ಸಮಯದಲ್ಲಿ ಸತ್ತೋಗ್ಬಿಟ್ಟಿದ್ದಾರೆ. ಈಗಿರೋದು ನಾವು ಅಣ್ಣ ಒಬ್ಬ, ತಮ್ಮ ನಾಲ್ಕು ಇಬ್ಬರೇ, ನಾನೇ ಕೊನೆಯವನು. ನಮ್ಮ ತಂಗಿ ಒಬ್ಬರು ಇದ್ದಾರೆ, ನಮ್ಮ ಅಕ್ಕ ಒಬ್ಬರು. ಶಿಕ್ಷಣ ನಾನು ರಾಮನಗರ ಜೂನಿಯರ್ ಕಾಲೇಜಲ್ಲಿ ಓದಿದ್ದು, ಎಸ್ ಎಸ್ ಎಲ್ ಸಿ ಮಾಡ್ತೀನಿ. ಬಡವರು ಸಮಯ ಅವಾಗ ತಿನ್ನೋಕೆ ಊಟಕ್ಕಿಲ್ಲ.
ಅಂದರೆ ಸ್ವಲ್ಪ.
ಇದು ಅಲ್ಲೇ ಬಂದಿದ್ದು ಬೆಂಗಳೂರಲ್ಲಿ. ಬೆಂಗಳೂರು ಇಪ್ಪತ್ನಾಲ್ಕರಲ್ಲಿ ನಾವು ನಮ್ಮ ಚಿಕ್ಕಣ್ಣ ಅಂತ ಈಗ ಇರೋ ಅಣ್ಣ ಅಂತ ದೊಡ್ಡ ಸೋದರ ಇರೋ ಅಣ್ಣ, ನಾವಿಬ್ಬರು ನಾವಿಬ್ಬರು ಅಣ್ಣ ತಮ್ಮದಿರು ಒಂದೇ ಒಂದೇ ಥರ ಇದ್ವಿ.
ಏನು ಮಾಡಬೇಕು ಅಂದರೆ ಅವನು ದನ ಮೇಯಿಸ್ಬೇಕು ಒಬ್ಬ. ನಾನಿವತ್ತು ಎಮ್ಮೆ ಮೇಯಿಸಿದ್ರೆ ಅವ್ನು ಸ್ಕೂಲ್ಗೆ ಹೋಗಿಲ್ಲ, ನಾನು ಹೋಗಿಲ್ಲ. ಅವ್ನು ಮೇಯಿಸಿದ್ರೆ ನಾನು ಹೋಗಿಲ್ಲ. ಯಾಕೆಂದರೆ ಆ ಎಮ್ಮೆಯಲ್ಲಿ ಬರುವಂಥ ಹಾಲನ್ನು ಕರೆದು ನಾವು ಜೀವನ ಮಾಡ್ತಾಯಿದ್ವಿ ಜನ. ಅದಾಯ್ತು. ಅದಾದಮೇಲೆ ಈ ಚಿಕ್ಕಣ್ಣ ಏನಂತ ಈಗ ಕೃಷ್ಣ ಅಂತಿದ್ದಾರೆ, ಅವರು ರಾಮನಗರಕ್ಕೆ ಗಾರೆ ಕೆಲಸಕ್ಕೆ ಹೋಗೋರು. ಗಾರೆ ಕೆಲಸಕ್ಕೆ ಹೋಗಿ ಗಾರೆ ಕೆಲಸ ಮಾಡಾದ್ಮೇಲೆ ಆರು ಗಂಟೆಗೆ ಏಳು ಗಂಟೆಗೆ ಗಾರೆ ಕೆಲಸ ಕೊಡ್ತಾರೆ. ಅವ್ರು ಕೊಟ್ಟಿದ್ದ ದುಡ್ಡನ್ನ ಈಸ್ಕೊಂಡು ರಾಗಿ ತಗೊಂಡು ಮಿಲ್ ಮಾಡಿಸಿ ಹಸಿ ತಗೊಂಡು ನಮ್ಮ ಮನೆಗೆ ಬರ್ಬೇಕಾದ್ರೆ ಒಂದು ಒಂದು ಹಳ್ಳಿಯಲ್ಲಿ ಇದು ಆ ನಮ್ಮ ಮನೆಗೆ ಬರ್ಬೇಕಾದ್ರೆ ಎಂಟೂವರೆ ಒಂಬತ್ತು ಗಂಟೆಗೆ ನಡ್ಕೊಂಡು ಬರ್ಬೇಕು. ಒಂಬತ್ತು ಗಂಟೆ ಆಗುತ್ತೆ. ಆವಾಗ ಆಗ ತಂದು ಅದನ್ನು ಮಾಡಿ ಅದನ್ನು ತಿಂಡಿ ಮಾಡ್ತಾ ಇದ್ವಿ ನಾವು. ನಾವು ಜೀವನದಲ್ಲಿ ತುಂಬ ನೊಂದು ಬಂದಿದ್ದೀವಿ. ಅದು ನನಗೆ ಬೇಕು ಅಂತ ನನಗೆ ಬೆನ್ನೆಲುಬು. ನಮ್ಮಂತೆ ಜನ ಇದ್ದಾರೆ, ಅವ್ರಿಗೆ ಏನಾದ್ರು ನಮ್ಮ ಕೈಯಾಗ ಅಷ್ಟು ಮಾಡಬೇಕು. ನಾವು ಇವತ್ತಿರ್ತೀವಿ, ನಾಳೆ ಇರೋದು ಸತ್ತೋಗ್ತೀವಿ. ಇವತ್ತು ಏನಾಗಿದೆ ಪರಿಸ್ಥಿತಿ ಅಂದರೆ ಮನ್ಗಿರೋ ಮನುಷ್ಯ ಎದ್ದೇಳ್ತಾ ಇಲ್ಲ. ಇವತ್ತು ಊಟ ಮಾಡಿ ಮಲ್ಕೊಂತಾರೆ, ಬೆಳಿಗ್ಗೆ ಎದ್ದೇಳ್ತಾ ಇಲ್ಲ ಅಂತ ಕಾಲ ಇದು. ಅಂಥ ಕಾಲದಲ್ಲಿ ಏನು ನಮ್ಮ ಕೈ ಆಗಿದ್ದು
ನೂರೈವತ್ತಕ್ಕೂ ಹೆಚ್ಚು ರೈತ ಪರ ಹೋರಾಟಗಳು. ರೈತರ ಕುರಿತು ಒಲವು ಹೊಂದಿದ್ದ ಕೃಷ್ಣಮೂರ್ತಿರವರು ರೈತ ಸಂಘಟನೆಗೆ ಸೇರಿ ಹಂತ ಹಂತವಾಗಿ ಬೆಳೆದು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಕೆಜಿಎಫ್ ತಾಲೂಕಿನ ಅಧ್ಯಕ್ಷರಾಗಿ ಆಯ್ಕೆಯಾದರು. ಇದರ ಜೊತೆಗೆ ಕರ್ನಾಟಕ ರಾಜ್ಯ ಕೋಳಿ ಸಾಕಾಣಿಕೆದಾರರ ರೈತರ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕು ಅಧ್ಯಕ್ಷರಾಗಿ ಕೂಡ ನೇಮಕವಾದರು. ಕೋಳಿ ಸಾಕಾಣಿಕೆಯು ಕೂಡ ಕೃಷಿಯ ಭಾಗವೆಂದು ಸರ್ಕಾರವು ಅನುಮೋದನೆ ನೀಡಿದ್ದು, ಇದರ ಹಿಂದೆ ಕೃಷ್ಣಮೂರ್ತಿಯವರು ಮಹತ್ವದ ಪಾತ್ರವನ್ನ ವಹಿಸಿದ್ದಾರೆ. ಇನ್ನು ಜಿಲ್ಲಾ ಹಾಗೂ ತಾಲೂಕಿನಲ್ಲಿ ನೂರೈವತ್ತಕ್ಕೂ ಹೆಚ್ಚು ರೈತಪರ ಹೋರಾಟಗಳಲ್ಲಿ ಭಾಗಿಯಾಗಿದ್ದು, ಜಮೀನು ಸ್ಮಶಾನ ಒತ್ತುವರಿ, ರಸ್ತೆ ಸಮಸ್ಯೆ, ವಿವಿಧ ಇಲಾಖೆಗಳಲ್ಲಿ ರೈತರಿಗೆ ಆಗುತ್ತಿರುವ ಅನ್ಯಾಯದ ವಿರುದ್ಧ ಯಶಸ್ವಿಯಾಗಿ ಹೋರಾಟ ಮಾಡಿ ನೊಂದ ರೈತರಿಗೆ ನ್ಯಾಯ ದೊರಕಿಸಿಕೊಟ್ಟಿದ್ದಾರೆ.
ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ, ಮೂವತ್ತು ಸಾವಿರ ಕೋಳಿ ಮೇಯಿಸುವಂಥ ಶೆಡ್ ಇದೆ. ದೊಡ್ಡ ಪಾಯಿಂಟ್ ಅಲ್ಲ. ಸರಿ, ನಾನು ಒಂದು ಸಂಘಟನೆ ಮಾಡಬೇಕು, ಇದು ಕಂಪ್ನಿ ಕಡೆಯಿಂದ ರೈತರಿಗೆ ಅಂದರೆ ಕೋಳಿ ಸಂಘಟನೆ ರೈ ಕೋಳಿ ಮಾಲೀಕರಿಗೆ ತುಂಬ, ಶೆಡ್ ಮಾಲೀಕರಿಗೆ ತುಂಬ ತೊಂದರೆ ಕೊಡ್ತಾರೆ, ಹಿಂಸೆ ಕೊಡ್ತಾರೆ ನನ್ನ ತನ್ನಷ್ಟೊಳಗಡೆ. ಆಮೇಲೆ ಆಮೇಲೆ ಪಕ್ಕ ಪಕ್ಕದಲ್ಲಿ ಎಲ್ಲ ನೋಡಿದಾಗ ಕೇಳಿದಾಗ, ಅಯ್ಯೋ ಇಲ್ಲ ಸಂಘಟನೆ ಇದೆ ಆಲ್ರೆಡಿ ಅಂತ ಅಂತ ಹೇಳಿದ್ರು. ಅಂತ ಹೇಳಿದ್ಮೇಲೆ ಒಂದು ಸತಿ ಬೆಂಗಳೂರಲ್ಲಿ ಪಶುಭವನದಲ್ಲಿ ಒಂದು ಮೀಟಿಂಗ್ ಕರೆದ್ರು, ಸ್ಟ್ರೈಕ್ ಮಾಡೋಕ್ಕೆ ಇದೇ ವಿಷಯದಲ್ಲಿ. ಅಲ್ಲಿ ಹೋದಾಗ ಎಲ್ಲ ಪರಿಚಯ ಆದರು. ಆಮೇಲೆ ಅಲ್ಲಿಂದ ಮೀಟಿಂಗ್ ಮುಗಿಸ್ಕೊಂಡು ಬಂದು ಒಂದು ಹದಿನೈದು ಸಿಕ್ ಫೋನ್ ಬಂತು ನನಗೆ, ನಿಮ್ಮ ಶೆಡ್ಡಲ್ಲಿ ಮೀಟಿಂಗ್ ಇಟ್ಕೊಂಡಿದ್ದೀವಿ, ಅರೇಂಜ್ ಮಾಡ್ಕೊಳ್ಳಿ ಅಂತ. ನನಗೆ ಗೊತ್ತಿಲ್ಲ, ನನಗೆ ಪೋಸ್ಟಿಂಗ್ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಏನೋ ಅಂತ ಹೇಳ್ಬಿಟ್ಟು ನಾನು ಮಾಮೂಲಿ ಚೇರು ಟೇಬಲ್ ಎಲ್ಲ ಆನ್ ಮಾಡಿದ್ದು, ಊಟಕ್ಕೆಲ್ಲ ಅರೇಂಜ್ ಮಾಡಿದ್ದೆ. ಬಂದು ಮೀಟಿಂಗ್ ಎಲ್ಲ ಆಯಿತು. ಆವಾಗ ಇನ್ನೊಂದು ಕಮಿಟಿ ರಚನೆ ಮಾಡಿದ್ರು. ನನಗೆ ಅಲ್ಲಿ ಆವಾಗ ಕೆ ಎಫ್ ತಾಲೂಕು ಅಧ್ಯಕ್ಷರು ಪೋಸ್ಟಿಂಗ್ ಕೊಟ್ಟರು. ಆವಾಗ ಕೊಟ್ಟರು. ಆವಾಗ ಕೊಟ್ಟ ಮೇಲೆ ಹಂಗೆ ನಡೀತಾ ಇದ್ದು, ಆ ಅವಶ್ಯಕ್ಕೆ ನಾನು ಓಡಾಡ್ತಾ ಇದ್ದೆ. ಓಡಾಡ್ಕೊಂಡಿರ್ಬೇಕಾದ್ರೆ ರೈತ ಸಂಘದವರು ನನ್ನನ್ನು ಗುರುತಿಸಿದ್ರು. ಆಮೇಲೆ ರೈತ ಸಂಘದವರು ಗುರುತಿಸಿ ನನ್ನನ್ನು ಅಲ್ಲಿ ಒಂದು ಮೀಟಿಂಗ್ ನಡೀತಾಯಿತ್ತು.
ಇಲ್ಲಪ್ಪ ಹೋಗಿ ಅಂತ ನನಗೆ ಆ ಕಡೆ ಆಯಿತು. ಇಲ್ಲಿ ಜಿಲ್ಲಾ ಸಮಾವೇಶ ನಡೀತಾಯಿತ್ತು, ರೈತ ಸಂಘದ ಜಿಲ್ಲಾ ಸಮಾವೇಶ ನಡೀತಾಯಿತ್ತು. ಅಲ್ಲಿಗೆ ತಗೊಂಡೋದ್ರು, ಅಲ್ಲಿ ಕರ್ಕೊಂಡೋದ್ರು. ಅಲ್ಲಿ ನಾನು ನನಗೆ ಪೋಸ್ಟಿಂಗ್ ಮಾಡಿದ್ರು. ಅಲ್ಲಿ ರೈತ ಸಂಘದ ತಾಲೂಕು ಅಧ್ಯಕ್ಷ ಪೋಸ್ಟಿಂಗ್ ಮಾಡಿದ್ರು. ಸೊ ಅಲ್ಲಿಂದ ಇಲ್ಲಿವರೆಗೂ ನಾವೇನು ಅಗ್ಗಬ್ಬರ ಶ್ರೀಮಂತರೇನಲ್ಲ, ಏನೋ ಇರೋದ್ರೊಳಗೆ ಇವತ್ತು ನೂರು ರೂಪಾಯಿ ಇದೆ, ಅದು ನೂರು ರೂಪಾಯಿಂದ ಏನಾದ್ರು ಕಾಯಿ ಬಳಿ ಮಾಡಿ ನೂರು ರೂಪಾಯಿಂದ ಇನ್ನೊಂದು ನೂರು ರೂಪಾಯಿ ಸೇರ್ಸೋಣ ಅಂತ ಮೈಂಡ್ಗಳಿರೋಂಥ ಜನನೇ ಜಾಸ್ತಿ. ನನಗೆ ಆ ಮೈಂಡ್ ಇಲ್ಲ. ನೂರು ರೂಪಾಯಿ ಇದ್ದರೆ ನನಗೆ ನನಗೆ ಬೇಕಲ್ಲ, ನನಗೆ ಒಂದು ಐವತ್ತು ಬಿಟ್ಕೊಂಡು ಇನ್ನೂ ಐವತ್ತು ರೂಪಾಯಿ ದಾನ ಮಾಡುವಂಥ ನನ್ನನ್ನು ಒಂದು ಕ್ಯಾರೆಕ್ಟರ್ ನಾನು ಅದನ್ನು ನಡೆಸ್ಕೊಂಡು
ಅನಾರೋಗ್ಯ ಮೆಟ್ಟಿ ನಿಂತ ಛಲಗಾರ. ಕಳೆದ ಒಂದು ವರ್ಷದ ಹಿಂದೆ ನರದೌರ್ಬಲ್ಯ ಕಾರಣ ಎಡಗೈ ಮತ್ತು ಎಡಗಾಲು ಸ್ವಾಧೀನ ಕಳೆದುಕೊಂಡಿದೆ. ಆದರೂ ಛಲ ಬಿಡದೆ ಸಂಘಟನೆಯನ್ನ ಮುನ್ನಡೆಸುತ್ತಿದ್ದು ರೈತರಿಗೆ ಅನ್ಯಾಯವಾಗಿದೆ ಎಂದು ತಿಳಿದ ತಕ್ಷಣವೇ ಹೋರಾಟಕ್ಕೆ ಮುಂಚೂಣಿಯಲ್ಲಿರುತ್ತಾರೆ. ತಮ್ಮ ಅನಾರೋಗ್ಯವು ಲೆಕ್ಕಿಸದೆ ತಾಲೂಕಿನಾದ್ಯಂತ ಸಂಚರಿಸಿ ಸಂಘಟನೆಯನ್ನ ಬಲಪಡಿಸುತ್ತಿದ್ದಾರೆ.
ರೈತ ಮಹಿಳೆಯರಿಗೆ, ರೈತರಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತರ ಹೋರಾಟಕ್ಕೆ, ರೈತ ಮಹಿಳೆಯರಿಗೆ.
ಬಿರುಬಿಸಿಲಿನಲ್ಲಿ ಕೆಲಸ ಮಾಡುತ್ತಿದ್ದ ಮಹಿಳಾ ಕೂಲಿ ಕಾರ್ಮಿಕರನ್ನ ಕಂಡು ಕನಿಕರಿಸಿದ ಕರುಣಾಮಯಿ. ಕಳೆದ ಬೇಸಿಗೆಯಲ್ಲಿ ತಮ್ಮ ಅನಾರೋಗ್ಯಕ್ಕೆ ಚಿಕಿತ್ಸೆ ಪಡೆದು ಹಿಂತಿರುಗುತ್ತಿದ್ದ ವೇಳೆ ನಲವತ್ತು ಡಿಗ್ರಿ ತಾಪಮಾನವನ್ನು ಲೆಕ್ಕಿಸದೆ ಹೊಲದಲ್ಲಿ ಕೂಲಿ ಮಾಡುತ್ತಿದ್ದ ಕುರುಬೂರು ಗ್ರಾಮದ ಮಹಿಳೆಯರನ್ನ ಕಂಡು ಕೃಷ್ಣಮೂರ್ತಿರವರ ಮನಸ್ಸು ಕರಗಿತು. ತಕ್ಷಣವೇ ಮಹಿಳೆಯರೊಂದಿಗೆ ಮಾತನಾಡಿದಾಗ ಅವರ ಬಡತನದ ಸ್ಥಿತಿ ಅರಿವಾಯಿತು. ಮರುದಿನವೇ ಅವರನ್ನ ಕರೆಯಿಸಿ ಹದಿನೈದು ಮಹಿಳೆಯರಿಗೆ ತಲಾ ಒಂದು ಲಕ್ಷ ನೀಡಿ ಸ್ವ ಉದ್ಯೋಗ ಕಂಡುಕೊಳ್ಳುವಂತೆ ಸೂಚಿಸಿದರು. ಯಾವುದೇ ಪ್ರತಿಫಲಾಕ್ಷೆ ಇಲ್ಲದೆ ಅವರು ಮಾಡಿರುವ ಇಂತಹ ಅನೇಕ ನಿಸ್ವಾರ್ಥ ಸಮಾಜ ಸೇವೆಗಳು ಪ್ರಚಾರವೇ ಕಾಣದೆ ತೆರೆಮರೆಯಲ್ಲೇ ಉಳಿದಿವೆ.
ಹೋಗಿ ಬರ್ತಾ ಇದ್ದೆ. ನಾನು ಹಿಂಗಾಗಿತ್ತು, ಅದೇನೋ ತೋರ್ಸ್ಕೊಬರೋಣ ಅಂತ ಯಾರೋ ಅಲ್ಲಿ ಆಯುರ್ವೇದಿಕ್ ಮೆಡಿಸಿನ್ ಕೊಡ್ತಾರೆ ಅಂತ ಅಲ್ಲಿ ಹೋದ ಕಾರಲ್ಲಿ ಬರ್ತಾ ಇದ್ದೆ. ಕಾರಲ್ಲಿ ಬರ್ತಾ ಇದ್ದರೆ ಇವರು ಯಾವ್ರವ್ರು ಅಂತ ಗೊತ್ತಿಲ್ಲ. ಆ ಸಮಯದಲ್ಲಿ ನಿಮ್ಮ ನಮ್ಮಲ್ಲಿ ನಲ್ವತ್ತು ಡಿಗ್ರಿ ಟೆಂಪ್ರೇಚರ್ ಹೋಗಿತ್ತು. ಎಲ್ಲ ಕಡೆ ಮೆಸೇಜ್ ಬರ್ತಾಯಿತ್ತು ಫೋನ್ಗೆ, ಏನು ತಾಪಮಾನ ಜಾಸ್ತಿ ಇದೆ, ಯಾರು ಹೊರಗಡೆ ಬರಬೇಡಿ, ಬಿಳಿ ಬಟ್ಟೆ ಹಾಕೊಂಡು ಬರ್ತೀರಿ, ಮಕ್ಕಳನ್ನ ಯಾರು ಈಚೆ ಬಿಡಬೇಡಿ, ವಯಸ್ಸಾದ ಈಚೆ ಬಿಡಬೇಡಿ ಅಂತ ಮೆಸೇಜ್ಗಳೆಲ್ಲ ಬರ್ತಾಯಿತ್ತು. ಅದನ್ನು ನಾನು ನೋಡಿಕೊಂಡು ಬರ್ತಾ ಇರ್ಬೇಕಾದ್ರೆ ತಿರುಗಿ ನೋಡಿದ್ರೆ ಒಂದು ಹೊಲದಲ್ಲಿ ಕೆಲಸ ಮಾಡ್ತಾಯಿದ್ದೆ ಈ ಹೆಣ್ಮಕ್ಳುಗಳೆಲ್ಲ. ನನಗೆ ಭಯಂಕರ ಬೇಜಾರಾಗುತ್ತೆ. ಸುಮ್ಮನೆ ಕೈ ಇಟ್ಟರೆ ಒಬ್ಬಳೇ ಬರುವಂಥ ಟೆಂಪ್ರೇಚರ್ ಇದೆ, ಹೋಗಿ ಕೆಲಸ ಮಾಡ್ತಾರೆ, ಏನು ತಮಾಷೆನ ಇದು, ಏಯ್ ಇದೆಲ್ಲ ಸರಿ ಇಲ್ಲ ಅಂದ್ಬಿಟ್ಟು ಕಾ ಅಲ್ಲಿ ಗಾಡಿ ನಿಲ್ಸ್ಬಿಟ್ಟು ಕಾರ್ ನಿಲ್ಸ್ಬಿಟ್ಟು ಕರೆಸ್ತೆ ಅವ್ರನ್ನ. ಯಾಕ್ರಮ್ಮ ಹಿಂಗೆ ಬಿಸಿಲಲ್ಲಿ ನಾನ್ನೂರು ರೂಪಾಯಿಗೆ ಕೆಲಸ ಮಾಡ್ತೀರಾ, ಜೀವನ ಏನಾಗುತ್ತೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅವ್ರು ಏನು ಹೇಳ್ಕೊಂಡು ಬಡವರು ಹಂಗೆ ಹಿಂಗೆ ಅಂತ. ಆಯಿತು, ಬಡವರು ಅದು ಬಿಟ್ಟಾಕ್ಬಿಡಿ, ಚಿಂತೆ ಇಲ್ಲ, ನಾಳಿಂದ ಕೆಲಸಗಳು ಮಾಡಿಬಿಡ್ರಿ, ನಿಮ್ಗೊಂದು ದುಡ್ಡು ಕೊಡ್ತೀನಿ, ಏನೋ ಹಸ ಕಟ್ಕೊಳ್ಳೋದು, ಚಿಕ್ಕ ಚಿಕ್ಕದಾದ್ರು ಬಿಸ್ನೆಸ್ ಮಾಡ್ಕೊಳ್ಳೋದು, ಏನೋ ನೀವು ಕೆಲಸ ಮಾಡಿ ಬಿಸಿಲಲ್ಲಿ ಒಣಗಬೇಡ್ರಿ ಅನ್ನೋಂಥ ಪ್ಲ್ಯಾನ್ ಮಾಡಿ ಅವ್ರಿಗೆ ಹೇಳಿ ಒಪ್ಪಿಸಿ ಒಂದು ಸಾರಿ ಒಂದಿನ ಬ್ಯಾಂಕ್ ಹತ್ರ ಕರ್ಕೊಂಡೋಗಿ ನಾನು ನಾನೇ ಬ್ಯಾಂಕಲ್ಲಿ ಇದ್ದು ದುಡ್ಡು ತೆಗೆದು ಬಂಡ್ಲು ಬಂಡ್ಲಿನ ಅವ್ರ ಕೈ ಕೊಟ್ಟು ಕಳಿಸ್ದೆ. ಇವತ್ತು ಕೆಲವರು ಮಾಡ್ಕೊಂಡಿದ್ದಾರೆ, ಹಸಗಳು ಕಟ್ಕೊಂಡವ್ರೆ, ಹಸ ಕಟ್ಕೊಂಡವ್ರೆ. ಕೆಲವರು ಅವ್ರವ್ರ ಅನುಕೂಲಕ್ಕೆ ಅವ್ರ ಅನುಕೂಲಕ್ಕೆ ಯೂಸ್ ಮಾಡ್ಕೊಂಡು ಜನ.
ಎಷ್ಟು ಜನ?
ಅದನ್ನು ಹದಿನೈದು ಜನಕ್ಕೆ ಕೌಂಟಿಂಗ್ ಇದೆ, ಒಂದೊಂದು ಲಕ್ಷ ಕೊಟ್ಟೆ. ಉದ್ದೇಶ ಏನಿಲ್ಲ, ನಾನು ನಾಳೆ ಎಲೆಕ್ಷನ್ ನಿಂತ್ಕೋಬೇಕು, ಓಟ್ ಹಾಕಬೇಕು, ನಾನು ಆ ನಾನು ಆ ಇಂಟೆನ್ಷನ್ ಇಲ್ಲ. ನಾನು ಇವತ್ತು ಆಲ್ರೆಡಿ ಆ ಮನೇಲಿ ಇದೆ, ಅರವಿಂದ್ ಲಿಂಬಾವಳಿ ಅವ್ರ ಜೊತೆ ನಾನು ನಾನಿದ್ದೀನಿ. ಕುಮಾರಸ್ವಾಮಿ ಅವರು ನನಗೆ ಆಲ್ರೆಡಿ ಸನ್ಮಾನ ಮಾಡಿದ್ದಾರೆ. ಆ ಕಾಲದಲ್ಲಿ ಬೆಂಗಳೂರಲ್ಲಿ ಯಾವುದೋ ಒಂದು ಕಡೆ ನಿಂತ್ಕೊಳ್ಳಪ್ಪ ನೀವು ಕಾರ್ಪೊರೇಟ್ರಿಗೆ ಅಂತೆಲ್ಲ ನನಗೆ ರೆಕಮೆಂಡ್ಗಳೆಲ್ಲ ಆಗಿತ್ತು. ನನಗೆ ರಾಜಕೀಯ ಇಷ್ಟ ಇಲ್ಲ, ನಾನು ಏನೋ ಮಾಡಬೇಕು. ಅವ್ರು ನೋಡಿ ನನಗೆ ಹೊಟ್ಟೆ ಉರಿತು. ಮನುಷ್ಯ ಇರೋನು ಸತ್ತೋಯ್ತಾನೆ, ಇಲ್ಲಿರೋನು ಸತ್ತೋಯ್ತಾನೆ. ಆದರೆ ಹುಟ್ಟಿದಾಗ ಏನು ಮಾಡಿ ಏನು ಮಾಡಿದೆ ನಾನು, ನಾವು ಈ ಸಮಾಜಕ್ಕಾಗಲಿ, ಈ ಊರಿಗಾಗಲಿ, ಈ ಹಳ್ಳಿಗಾಗಲಿ ನನ್ನಿಂದ ಏನಾಯಿತು, ಅದರಿಂದ ನಮಗೇನು ಏನು ಆಯಿತು ಅನ್ನೋದಕ್ಕಿಂತ ಮುಂಚೆ ನಾವೇನು ಮಾಡಿದ್ವಿ ಅನ್ನೋದು ಮುಖ್ಯ ಅಲ್ಲ. ಇವತ್ತು ಅವರು ಅವರಲ್ಲಿ ಒಂದು ಸಣ್ಣ ವಿಷಯ ಆದರೂ ಕೂಡ ನನ್ನನ್ನು ಗೊತ್ತು ಕಾಂಟ್ಯಾಕ್ಟ್ ಮಾಡ್ತಾರೆ.
ತಾಲೂಕಿನಾದ್ಯಂತ ಸಂಚರಿಸಿ ಕಡು ಬಡವರಿಗೆ ಸಹಾಯ ಮಾಡುವ ಆಸೆ. ತಮ್ಮ ಸಂಘಟನೆಯ ಚಟುವಟಿಕೆಗಳ ನಡುವೆ ತಾಲೂಕಿನಾದ್ಯಂತ ಸಂಚರಿಸಿ ಕಡುಬಡವರಿಗೆ ತಮ್ಮ ಕೈಲಾದಷ್ಟು ಸಹಾಯ ಮಾಡುವ ಇಂಗಿತವನ್ನ ಕೃಷ್ಣಮೂರ್ತಿರವರು ವ್ಯಕ್ತಪಡಿಸಿದ್ದಾರೆ. ಇವರ ಈ ಸಾಧನೆಗಳನ್ನ, ಹೋರಾಟಗಳನ್ನ ಹಾಗೂ ಸಮಾಜ ಸೇವೆಗಳನ್ನ ಪರಿಗಣಿಸಿ public care human rights protection ಎಂಬ ಎನ್ಜಿಒ ಸಂಸ್ಥೆಯು ಡಾಕ್ಟರೇಟ್ ಪದವಿಯನ್ನ ಆಗಸ್ಟ್ ತಿಂಗಳ ಮೂವತ್ತರಂದು ದೆಹಲಿಯಲ್ಲಿ ನಡೆಯಲಿರುವ ಕಾರ್ಯಕ್ರಮದಲ್ಲಿ ಪ್ರದಾನ ಮಾಡಲಿದೆ.
ಚಿರಋಣಿಯಾಗಿರ್ತೀನಿ. ಅದಕ್ಕೆ ಸಂಬಂಧಪಟ್ಟಂಗೆ ಇವಾಗ ಕೋಳಿ ಸಂಘಟನೆ ಇರ್ಬೋದು ಅಥವಾ ರೈತ ಸಂಘಟನೆ ಇರ್ಬೋದು, ಅದಕ್ಕಿಂತ ಮೀರಿದ್ದು ನನಗೆ ಈ ಇದು ಜವಾಬ್ದಾರಿ ಜಾಸ್ತಿ ಕೊಟ್ಟಿದ್ದಾರೆ. ಹೆಂಗೆ ಅಂತೀರಾ, ಇವತ್ತು ನಾವು ಪೊಲೀಸರು ಕೂಡ ಪ ಪ್ರಶ್ನೆ ಮಾಡುವಂಥ ಪವರ್ ಇರು ನನಗೆ ಇವಾಗ ಕೆ ಜಿ ಎಫ್ ತಾಲೂಕಲ್ಲ, ಇವಾಗ ಕೋಲಾರ ಜಿಲ್ಲೆ ಜಿಲ್ಲೆಯ ಅಧ್ಯಕ್ಷರು ಕೂಡ ಮಾಡಿದ್ದಾರೆ. ಯಾವುದೇ ಅನ್ಯಾಯ ಇರ್ಬೋದು, ಯಾವುದೇ ಥರದ ಅನ್ಯಾಯ ಇರ್ಬೋದು, ಯಾವುದೇ ಥರದ ಹೋರಾಟ ಇರ್ಬೋದು, ಯಾವುದೇ ಥರದ ಏನೇ ಎಲ್ಲೇ ಏನೇ ಏನೇ ತೊಂದರೆಗಳಾದರೂ ನಾನು ಅಲ್ಲಿ ಎಂಟ್ರಿ ಆಗ್ತೀನಿ. ಅಲ್ಲಿ ನಿಂತು ಪ್ರಶ್ನೆ ಮಾಡಿ ನ್ಯಾಯ ಆ ಕಡೆಯಿಂದ ಆ ಕಡೆಗೆ ನಾನು ನ್ಯಾಯ ಒದಗಿಸ್ಕೊಡುವಂಥ ಕೆಲಸ ಮಾಡೋಕ್ಕೆ ಸಂತೋಷ. ನಾನು ಇಲ್ಲಿ ಜಮೀನು ತಗೊಂಡಿದ್ದು ಎರಡು ಸಾವಿರದ ಹದಿನೇಳು ಜಮೀನು ತಗೊಂಡು, ಜುಲೈ ಹದಿನೇಳು ಜಮೀನು ತಗೊಂಡೆ. ತಗೊಂಡು ಜುಲೈ ತಗೊಂಡಷ್ಟೊತ್ತಿಗೆ ಜನವರಿ ಅಷ್ಟೊತ್ತಿಗೆ ನಾನು ಸಂಘಟನೆ ಬಂದಿತ್ತು. ಆಲ್ಮೋಸ್ಟ್ ಎಂಟು ಹತ್ತು ವರ್ಷದಿಂದ ನಾನು ಸಂಘಟನೆಗಳಲ್ಲಿ ಹೋರಾಟ ಮಾಡ್ಕೊಂಡಿದ್ದೀನಿ. ಹತ್ತತ್ರ ಒಂದು ನೂರಿಪ್ಪತ್ತು ಇದೆ ನನಗೆ, ಸುಳ್ಳು ಹೇಳೋದಂತಿಲ್ಲ, ನಾನು ಫೋನಿಂದ ಕಳಿಸ್ಕೊಡ್ತೀನಿ ನಿಮಗೆ. ಇವತ್ತು
ಸರ್, ನಿಮ್ಮ
ದೇವರು ಇಷ್ಟು ಕೊಟ್ಟವನೇ, ನಾ ಸಾಧ್ಯವಾದಷ್ಟು ನಾನು ಮಿತಿ ಮೀರಿ ಬಡವ್ರನ್ನ ಗುರುತಿಸಿ, ಅತಿ ಬಡವ್ರು ನನ್ನ ಪ್ಲಾನೇ ಬೇರೆ ಇದೆ ಬಿಡ್ರಿ, ನನ್ನ ಪ್ಲಾನೇ ಬೇರೆ ಇದೆ, ಅದೇ ಅದೇನು ಹೇಳ್ತಾರಲ್ಲ, ಜೇಬಲ್ಲಿ ಇಲ್ಲ, ಪ್ಲಾನ್ ಜಾಸ್ತಿ ಇದೆ. ಹಳ್ಳಿ ಹಳ್ಳಿಗೂ ವಿಸಿಟ್ ಮಾಡಬೇಕು. ಇವತ್ತು ಒಂದೊಂದು ಸತಿ ನಾನು ನೋಡಿದಾಗ ಅಯ್ಯೋ ನಾವು ಇಂಥ ಜಾಗದಲ್ಲಿ ಇದ್ದೀವಾ ಅಂತ ಅನಿಸ್ತದೆ. ಯಾಕೆಂದರೆ ಒಂದ್ಸತಿ ನಾವು ನೀವು ನೋಡಿರ್ಬೋದು ಇಲ್ವಾ, ಫೋನ್ಗಳಲ್ಲಿ ಬರ್ತಾ ಫೇಸ್ಬುಕ್ಕಲ್ಲಿ ಏನಂತ ಬೇರೆ ಕಡೆ ಕಂಟ್ರಿಗಳಲ್ಲಿ ಮೈ ಮೇಲೆ ಬಟ್ಟೆ ಇಲ್ಲದೆ ಅವೆಲ್ಲ ಕಾಡು ಜನಗಳೆಲ್ಲ ಕಾಣಿಸ್ತಾರೆ, ಅಯ್ಯೋ ಅಂಥವ್ರಿಗೆಲ್ಲ ಏನು ಕೊಡಬೇಕು ಅಂತ ನಾವು ಮನಸ್ಸಲ್ಲಿ ಅನ್ಕೋತಾ ಇದ್ವಿ ಮೊದಲು. ಆದ್ರೆ ಏನಾಯ್ತು ಗೊತ್ತಾ, ಇಲ್ಲಿ ನಾವು ಸ್ವಲ್ಪ ಈ ಹೋರಾಟ ಓಡಾಟ ಎಲ್ಲ ಆಡೋಕೆ ಹೋದಾಗ ಅದಕ್ಕಿಂತ ವಿಚಿತ್ರವಾಗಿರೋ ಜನ ಇಲ್ಲ ಅವರೇ, ಇವ್ರಿಗೆ ನಾವು ಮಾಡಬೇಕು ಅಂತ ಅನಿಸ್ತು. ನಿಮ್ಗೆ ಗೊತ್ತಿರಬೇಕು, ನಾಗೇನಹಳ್ಳಿ ಅಂತ ಇರುವಂಥದ್ದು ಒಂದು ಹಳ್ಳಿ. ಆ ರೋಡ್ ಪಕ್ಕದಲ್ಲಿ ಒಂದು ಚಿಕ್ಕದು ಒಂದು ಮನೆ ಇತ್ತು, ರೋಡ್ ಪಕ್ಕದಲ್ಲಿ ಇತ್ತು. ಹೋದಾಗ ಬಂದಾಗೆಲ್ಲ ಹಂಗೆ ನೋಡಿ, ಇಲ್ಲ ಅವ್ರಿಗೊಂದು ಮನೆ ಮಾಡ್ಕೊಡ್ಬೇಕು, ಮನೆ ಮಾಡ್ಕೊಡ್ಬೇಕು ಅಂತ ಮನಸ್ಸಲ್ಲಿ ಇದ್ದಂಗೆ ಇತ್ತು. ಅದಕ್ಕೆ ಯಾರೇನೋ ಮಾಡಿದ್ರೆ ಈಗ ಅವ್ರು ಅಲ್ಲಿ ಇಲ್ಲ. ನನ್ನ ಉದ್ದೇಶ ಇನ್ನು ಮುಂದಿನ ಕಾರ್ಯಕ್ರಮ ಇಲ್ಲ. ದೇವರು ಇಷ್ಟು ಮಾಡೋ ನನಗೆ ನನಗೆ ದೇವರು ಸಹಕಾರ ಕೊಟ್ಟರೆ ನನಗೆ ದೇವರನ್ನು ಒಳ್ಳೇದು ಮಾಡಿ ನಾನು ನಾನು ಮುಂದೆ ಮುಂದೆ ಮುಂದಿನ ದಿನಗಳಲ್ಲಿ ಪ್ರತಿ ಹಳ್ಳಿ ವಿಸಿಟ್ ಮಾಡಿ ಪ್ರತಿ ಹಳ್ಳಿ ವಿಸಿಟ್ ಮಾಡಿ ನಾನು ಆಶ್ವಾಸನೆ, ರಾಜಕೀಯ ಥರ ಆಶ್ವಾಸನೆ ಕೊಡಲ್ಲ, ಕೊಡೋಕ್ಕೆ ಹೋಗೋದಿಲ್ಲ, ನನಗೆ ಬೇಕಾಗಿಲ್ಲ. ಗುರುತಿಸಿ ಬಡವ್ರನ್ನ ಯಾರು ಅಂತ ಗುರುತಿಸಿ ಸೀಟ್ ಇದ್ದಾಗ ಅವ್ರು ಸೀಟ್ ಹಾಕೊಡೋದಾಗಲಿ, ಮನೆ ಕಟ್ಕೊಡೋದಾಗಲಿ, ಚಿಕ್ಕ ಚಿಕ್ಕದಾಗಿಪ್ಪ, ದೊಡ್ಡ ದೊಡ್ಡ ಹೈಲೈಟ್ ಮಾಡೋಷ್ಟು ಅದು ನನಗೆ ಏನು ಸೆಂಟ್ರಲಿಂದ ಅನುದಾನ ಬಂದು ಮಾಡಲ್ಲ, ನನ್ನ ಕೈಲಿರೋದು. ಗುರುತಿಸಿ ಅವರು ಬೇರೆ ಬೇರೆ ಜನ ಇರ್ಬೋದು, ಬೇರೆ ಅವ್ರ ಜೀವನ ಮಾಡೋಕ್ಕೆ ತೊಂದರೆ ಇರುವಂಥ ಮನೆಗೆ ಹಸು ಕಟ್ಕೊಡೋದಾಗಲಿ, ಅವ್ರ ಜೀವನಕ್ಕೆ ದಾರಿ ಮಾಡ್ಕೊಡೋದಾಗಲಿ ನನ್ನ ಕೈಲಾಗಿದ್ದು ಮಾಡಬೇಕು ಅಂತ ನನ್ನ ಉದ್ದೇಶ. ಜವಾಬ್ದಾರಿ ದುಡ್ಡ ನಾನು ದಾನ ಮಾಡ್ತೀನಿ ಅಂದರೆ ಯಾವ ಕುಟುಂಬದಿಂದ ಸಹಕಾರ ಕೊಡ್ತಾರೆ? ಯಾವ ಕುಟುಂಬದಲ್ಲಿ ಯಾರು ಸಹಕಾರ ಕೊಡೋದಿಲ್ಲ. ನಮ್ಮ ಕುಟುಂಬದಲ್ಲೂ ಸಹಕಾರ ಇಲ್ಲ. ನಾನು ಅದನ್ನು ನಾನು ಕೇರ್ ಮಾಡೋದು. ನನಗೆ ಜನ ಬೇಕು, ನಮ್ಗೆ ಸಮಾಜ ಬೇಕು, ನನ್ನ ನನ್ನ ಸುತ್ತಮುತ್ತ ಜನ. ನಿಮ್ಗೆ ಗೊತ್ತಿರ, ನಾನು ದೇವ್ರ ಪೂಜೆ ಮಾಡುವಾಗ ಪೂಜೆ ಮಾಡ್ತೀನಿ. ಪೂಜೆ ಮಾಡುವಾಗ ಏನು ಕೇಳ್ತೀನಿ, ನನಗೆ ಚೆನ್ನಾಗಿ ನೋಡ್ಕೊಳಪ್ಪ, ನನ್ನ ಹೆಣ್ಣು ಮಕ್ಕಳು ಚೆನ್ನಾಗಿ ನೋಡ್ರಿ, ನಾನು ಒಳ್ಳೇದು ಮಾಡಪ್ಪ, ನನಗೆ ಕೋಟಿ ದುಡ್ಡು ಕೊಡಪ್ಪ ಅಂತ ಎಲ್ಲ ನಾನು ಕೇಳಲ್ಲ. ನಾನು ಸುತ್ತಮುತ್ತ ಇರುವಂಥ ಜನಗಳಿಗೆ, ಬಡವರು ಏನಾರು ಅವ್ರಿಗೆ ಅವ್ರಿಗೆ ನೀವು ಒಳ್ಳೇದು ಮಾಡಪ್ಪ ಅಂತ ಕೇಳೋಂಥ ಮನುಷ್ಯ ನಾನು. ನಾನು ಒಳ್ಳೇದು ಮಾಡುವಂತ ನಾನು ಇವತ್ತುವರೆಗೂ ದೇವ್ರ ಹತ್ರ ಕೇಳಿಲ್ಲ, ನಾನು ಮುಂದೆನೂ ಕೇಳೋದಿಲ್ಲ. ಬಡವ್ರ ಬಗ್ಗರಿಗೆ, ನಮ್ಮ ಸುತ್ತಮುತ್ತ ಬಡವ್ರ ಬಗ್ಗರಿಗೆ ಒಳ್ಳೇದು ಮಾಡಪ್ಪ ಅಂತ ನಾನು ಕೇಳೋಂಥ ಮನುಷ್ಯ. ನನ್ನ ಅದೇ ನನ್ನ ಹುಟ್ಟು ಗುಣ, ನನ್ನ ನೋವನ್ನು ಹೊಚ್ಕೊಂಡು ಬಂದೀನಿ, ತಿನ್ನಕ್ಕೆ ಅನ್ನ ಇಲ್ಲದೆ ಬಂದಂಥ ಮನುಷ್ಯ ನಾನು. ಇವತ್ತು ಯಾರೋ ನೋಡಿದ್ರೆ ಏ ಅವನೇನಪ್ಪ ಕೋಟಿ ಕಟ್ಟಲೆ, ಅದೇ ಕೋಟಿ ಕೋಟಿ ಹತ್ತಿಸ್ಬಿಡ ಅಂತಾರೆ. ನಾನು ಹುಟ್ಟಿಂದ ಕೋಟಿ ಹತ್ತಿಸ್ಬಿಡ. ನಾನು ಬುದ್ಧಿ ಬರೋ ಗಂಟನೂ ನನಗೆ ಒಂದು ಸತಿ ಹೇಳ್ತೀನಿ, ತಿನ್ನಕ್ಕಿಲ್ಲ, ಒಂದು ವಾರ ಆಗಿದೆ ಮನೇಲಿ ಊಟ ಇಲ್ಲ. ನಮ್ಮ ಅಪ್ಪ ಅಮ್ಮ ನಾನು ಮಕ್ಕಳೆಲ್ಲ ಇದ್ದೀವಿ ಸರ್. ಆವಾಗ ನಮ್ಮ ಮನೆಯಿಂದ ಆ ಮನೆಯಿಂದ ಮುಂದಕ್ಕೆ ಮನೆಗೆ ಅಂಗಡಿ ಇಟ್ಟಿತ್ತು. ಅಂಗಡಿಯವ್ರ ಮನೆಗೆ ನಾನು ಎರಡು ಕೆ ಜಿ ರಾಗಿ ಕೊಡ್ರಿ ಅಂತ ಕೇಳಕ್ಕೆ ಹೋಯ್ತು ಸಾಲ. ಏಯ್ ಹೋಗೋ, ನಿಮಗೆ ನಿಮ್ಮ ಅಪ್ಪನಿಗೆ ಮಾಂಸ ಕೊಡಲ್ಲ ಊರಲ್ಲಿ, ನಿನಗೆ ದುಡ್ಡು ಕೊಡು, ರಾಗಿ ಕೊಟ್ಟು ದುಡ್ಡು ಕೊಡ್ತೀನಿ, ಕೊಡಲ್ಲ ಹೋಗ್ರಿ ಅಂತ ಅದೇ ಕಳಿಸ್ಬಿಟ್ಟೆ. ಅವತ್ತು ನಾನು ನೀವು ಕೇಳಿದ್ರೆ ಗುರು ಅಂತ ಕೇಳಿದ್ರಲ್ಲ, ಗುರು ಏನು ಬೇಕಿಲ್ಲ. ಅವತ್ತು ನಾನು ಪ್ರತಿಪ ಪ್ರತಿಜ್ಞೆ ಮಾಡಿದೆ ಅವತ್ತು, ಏನಂತ, ಇವನಿಗೆ ನಾನು ದುಡ್ಡು ಕೊಡಬೇಕು, ಇವನು ಬಂದು ನನ್ನ ಹತ್ರ ಕಾಸು ಕೇಳಬೇಕು, ಹಂಗೆ ನಾವು ಈ ಹಳ್ಳಿ ಬೆಳಿಬೇಕು ಅಂತ ಅವತ್ತು ಪ್ರತಿಜ್ಞೆ ನಾನು ಮಾಡಿದೆ. ಅವ್ನು ಮಾಡಿದೆ, ಹಂಗೂ ಬಂದ ಅವನು. ಅವತ್ತು ಬಂದಿದ್ದಾಯ್ತು ಬಂದಿದ್ದಾಯ್ತು. ಅದು ಯಾಕೆಂದ್ರೆ ಯಾಕೆ ಬಂದ ಅಂದರೆ ನೀವು ಕೇಳ್ಬೋದು, ಹೆಂಗಿದ್ದವರು ನಿಮ್ಮ ಹತ್ರ ಹೆಂಗೆ ಕಾಸು ಕೇಳ್ದೆ ಅಂತ. ನಾನು ಬೆಳ್ಕೊಂಡೆ, ನಾನು ಹೆಂಗೋ ಬೆಳ್ಕೊಂಡೆ. ಅಷ್ಟೊತ್ತಿಗೆ ಅವ್ನ ಮನೆ ಕಳ್ತನ ಆಗುತ್ತೆ. ಒಂದು ಚೂರು ಏನೇನು ಎಲ್ಲ ಕಳ್ತನ ಮಾಡ್ಕೊಂಡು ಹೋದ್ರು.
ಕಳ್ತನ ಅದು ಒಂದು ಮೂರು ದಿವಸಕ್ಕೆ ಅಪ್ಪ ನೂರು ರೂಪಾಯಿ ಕೊಡಪ್ಪ ಅಂತ ಬಂದ ನನ್ನ ಹತ್ರ. ಆದರೆ ಅವತ್ತು ಕೂಡ ನಾನು ನಂಗೆ ಮಾಡಿದೆ ಅಂತ ಹೇಳಿಲ್ಲ. ನೂರಲ್ಲಿ ಐನೂರು ತೊಗೊಳ್ಳು ಅಂತ ಕೊಟ್ಟು ಕಳಿಸ್ದೆ ಆ ಕಾಲಕ್ಕೆ.